ಜಿಬಳ್ಯಾರ ಮಗಳು ಹೆಂಗೌಳಲ್ಲ ಮಹಾಲಕ್ಷ್ಮಿ ರೂಪ
ಶೂರಾಯಿ ಭೂಪ.
ಕಣ್ಣಿಂದ್ಲೇ ಸೆಳ್ಕೊಂಡ್ಲೇ ಆ.
ಈ ಬಾರಿಯ ಸರಿಗಮಪ ಸೀಸನ್ ಅತ್ಯದ್ಭುತವಾಗಿ ಮೂಡಿ ಬರ್ತಾ ಇದೆ. ಈ ಬಾರಿಯ ವಿನ್ನರ್ ಯಾರಾಗಬಹುದು ಅಂತ ವೀಕ್ಷಕರು ಕೂಡ ಲೆಕ್ಕಾಚಾರದಲ್ಲಿ ನಿರತರಾಗಿದ್ದಾರೆ. ಹೀಗಿರುವಾಗ ಮೊದಲಿಗೆ ಕೇಳಿ ಬರ್ತಾ ಇರುವ ಹೆಸರು ಕಾರಟಗಿಯ ಹುಡುಗ ದ್ಯಾಮೇಶ್ ಅವರದ್ದು. ಈ ಬಾರಿಯ ಸರಿಗಮಪ ಸೀಸನ್ ಅಲ್ಲಿ ಭರವಸೆ ಮೂಡಿಸಿದಂತಹ ಗಾಯಕರಲ್ಲಿ ಒಬ್ರು ದ್ಯಾಮೇಶ್ ಕಾರಟಗಿ. ಕಾರಟಗಿಯ ಈ ಅನಾಥ ಹುಡುಗ ಸರಿಗಮಪ ವೇದಿಕೆಯ ಮೂಲಕ ಪ್ರತಿಯೊಬ್ಬರ ಮನೆ ಮನವನ್ನ ಗೆದ್ದಿದ್ದಾರೆ. ಸಾಕಷ್ಟು ಜನ ಅವರಿಗೆ ಪ್ರೀತಿಯ ಸುರಿಮಳೆಯನ್ನೇ ಸುರಿಸ್ತಾ ಇದ್ದಾರೆ. ಇತ್ತೀಚೆಗೆ ಬಾಗಲಕೋಟೆಯಲ್ಲಿ ಸರಿಗಮಪದ ವಿಶೇಷ ಸಂಚಿಕೆಯ ಸಂದರ್ಭದಲ್ಲಿ ಅಲ್ಲಿಯ ಜನ ಯಾವ ರೀತಿ ಅವರಿಗೆ ಪ್ರೀತಿ ತೋರಿಸಿದ್ರು ಅನ್ನೋದು ನೀವೆಲ್ಲ ನೋಡೇ ಇರ್ತೀರ. ದ್ಯಾಮೇಶ್ಗೆ ಯಾರೂ ಇಲ್ಲ ಅನ್ನೋ ಬೇಸರ ಬೇಡ, ನಾವೆಲ್ಲ ಆತನ ತಾಯಂದಿರು ಅಂತ ತಾಯಂದಿರು ಬುತ್ತಿ ಕಟ್ಕೊಂಡು ಬಂದು ಅವ್ರಿಗೆ ಪ್ರೀತಿಯನ್ನ ತೋರಿಸಿದ್ರು. ಇನ್ನು ದ್ಯಾಮೇಶ್ ಈ ಒಂದು ಕಾರ್ಯಕ್ರಮದಲ್ಲಿ ಆರಂಭದಲ್ಲಿ ಕಾಣಿಸಿಕೊಳ್ಳುವಾಗ ಅಷ್ಟೇನು ಅದ್ಭುತವಾಗಿ ಹಾಡ್ತಾ ಇರಲಿಲ್ಲ. ಆದರೆ ಬರುಬರುತ್ತಾ ಅವರ ಗಾಯನದಲ್ಲಿ ಸಾಕಷ್ಟು ಇಂಪ್ರೂವ್ಮೆಂಟನ್ನು ಗಮನಿಸ್ತಾ ಇರಬಹುದು. ಅದ್ಭುತವಾಗಿ ಹಾಡ್ತಾ ಇದ್ದಾರೆ ದ್ಯಾಮೇಶ್. ಯಾವುದೇ ರೀತಿಯಾದಂತಹ ಸಂಗೀತ ಕಲಿಯದೇ ಇದ್ರೂ ಕೂಡ ಅಷ್ಟೇ ಅದ್ಭುತವಾಗಿ ಹಾಡ್ತಾ ಇದ್ದಾರೆ. ಹಾಗಾಗಿ ಈ ಬಾರಿಯ ಸರಿಗಮಪದ ವಿನ್ನರ್ ದ್ಯಾಮೇಶ್ ಕಾರಟಗಿ ಆಗ್ಬಹುದು ಅಂತ ವೀಕ್ಷಕರು ಲೆಕ್ಕಾಚಾರ ಹಾಕ್ತಾ ಇದ್ದಾರೆ. ಮೊನ್ನೆ ದುನಿಯಾ ಚಿತ್ರದ ಹಾಡನ್ನ ಹಾಡಿದಂತಹ ಸಂದರ್ಭದಲ್ಲಿ ಭಾರೀ ಮೆಚ್ಚುಗೆ ವ್ಯಕ್ತವಾಗಿತ್ತು. ಅದರಲ್ಲೂ ಕೂಡ ಬಾಗಲಕೋಟೆಯಲ್ಲಿ ವೀಕ್ಷಕರ ಎದುರುಗಡೆನೇ ಹಾಡಿದಂತಹ ಸಂದರ್ಭದಲ್ಲಿ ಇನ್ನು ತುಂಬಾ ದಿನ ನಿನ್ನನ್ನು ಕಾಯಿಸೋದಕ್ಕೆ ಆಗಲ್ಲ, ನಿನ್ನನ್ನು ಹಾಡಿಸೇ ಬಿಡ್ತೀನಿ ಅಂತ ಅರ್ಜುನ್ ಜನ್ಯ ತುಂಬು ವೇದಿಕೆಯಲ್ಲಿ ಹೇಳಿದ್ರು. ಅವರು ಕೂಡ ದ್ಯಾಮೇಶ್ ಅವರ ಹತ್ರ ತಮ್ಮ ಹಾಡನ್ನು ಹಾಡಿಸೋದಕ್ಕೆ ಎಷ್ಟರ ಮಟ್ಟಿಗೆ ಕಾತುರರಾಗಿದ್ದಾರೆ ಅನ್ನೋದು ನಿಮಗೆ ಗೊತ್ತಾಗಿರುತ್ತೆ. ಅಷ್ಟೊಂದು ಅದ್ಭುತವಾಗಿ ದ್ಯಾಮೇಶ್ ಅವರು ಹಾಡ್ತಾ ಇದ್ದಾರೆ. ದ್ಯಾಮೇಶ್ ಅವರು ವಿನ್ನರ್ ಆಗಬೇಕು ಅನ್ನೋದು ಕೂಡ ವೀಕ್ಷಕರ ಒಂದು ಆಗ್ರಹ. ದ್ಯಾಮೇಶ್ ಬಹಳ ಕಷ್ಟಪಟ್ಟು ಸರಿಗಮಪ ವೇದಿಕೆಗೆ ಬಂದಿದ್ದಾರೆ. ಯಾರ ಸಪೋರ್ಟ್ ಕೂಡ ಇಲ್ಲ. ಕಷ್ಟಪಟ್ಟು ಇವತ್ತು ಈ ವೇದಿಕೆಯಲ್ಲಿ ಅವರು ಮಿಂಚ್ತಾ ಇದ್ದಾರೆ. ಅಂಥವರಿಗೆ ಅವಕಾಶ ಸಿಗಬೇಕು, ಬಡವರ ಮಕ್ಕಳು ಬೆಳಿಬೇಕು ಅನ್ನೋ ಆಗ್ರಹ ಕೇಳಿ ಬರ್ತಾ ಇದೆ. ಅಲ್ಲದೆ ಅವರಿಗೆ ಭಾರೀ ಬೆಂಬಲ ಕೂಡ ವ್ಯಕ್ತವಾಗ್ತಾ ಇದೆ. ಅದರಲ್ಲೂ ಕೂಡ ಕಳೆದ ಸಂಚಿಕೆಯಲ್ಲಿ ಜನುಮದ ಜೋಡಿಯ ಮರೆಯಲಾಗದ ವೈಭವವನ್ನ ವೇದಿಕೆಯ ಮುಂದೆ ತೆರೆದಿಟ್ರು. ಆ ಒಂದು ಹಾಡಿಗೆ ಭಾರೀ ಮೆಚ್ಚುಗೆ ವ್ಯಕ್ತವಾಗಿತ್ತು. ಬೀದರ್ನ ಶಿವಾನಿ ಹಾಗೆ ಕಾರಟಗಿಯ ದ್ಯಾಮೇಶ್ ಅವರ ಹಾಡಿಗೆ ಜನ ಫಿದಾ ಆಗೋಗಿದ್ರು. ನಿಮಗೆಲ್ಲ ಗೊತ್ತೇ ಇದೆ, ಬೀದರ್ನ ಶಿವಾನಿ ಕೂಡ ಅತ್ಯದ್ಭುತ ಗಾಯಕಿ, ಅವರು ಕೂಡ ಅದ್ಭುತವಾಗಿ ಹಾಡ್ತಾರೆ. ದ್ಯಾಮೇಶ್ ಹಾಗೆ ಶಿವಾನಿ ಜೋಡಿಗೆ ಭಾರೀ ಬೆಂಬಲ ವ್ಯಕ್ತವಾಗಿತ್ತು. ಇಬ್ಬರ ಹಾಡಿಗೆ ಜನ ಭಾರೀ ಮೆಚ್ಚುಗೆಯನ್ನ ಕೂಡ ವ್ಯಕ್ತಪಡಿಸಿದ್ರು. ದ್ಯಾಮೇಶ್ ಅವರು ಕೂಡ ದಿನದಿಂದ ದಿನಕ್ಕೆ ತಮ್ಮ ಸಂಗೀತ ಸಾಧನೆಯಲ್ಲಿ ಮೇಲೆ ಮೇಲಕ್ಕೆ ಏರ್ತಾ ಇದ್ದಾರೆ, ಎತ್ತರ ಎತ್ತರಕ್ಕೆ ಏರ್ತಾ ಇದ್ದಾರೆ, ಅದ್ಭುತವಾಗಿ ಹಾಡ್ತಾ ಇದ್ದಾರೆ ಏನೇ ಸಾಂಗ್ ಕೊಟ್ಟರು ಕೂಡ. ಹಾಗಾಗಿ ವೀಕ್ಷಕರು ಕೂಡ ಅವ್ರ ಬಗ್ಗೆ ಖುಷಿಯನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಇನ್ನು ದ್ಯಾಮೇಶ್ ಅವರಿಗೆ ವಾಣಿ ಹರಿಕೃಷ್ಣನ್ ವಿಶೇಷವಾದಂತಹ ಅಕ್ಕರೆಯನ್ನ ತೋರಿಸ್ತಾ ಇದ್ದಾರೆ. ಮಾನಸ ತಾಯಿಯಾಗಿ ಅವರಿಗೆ ಬೆಂಬಲವನ್ನ ಕೊಡ್ತಾ ಇದ್ದಾರೆ. ದ್ಯಾಮೇಶ್ಗೆ ಯಾವಾಗಲೂ ಕೂಡ ನಾನು ಬೆಂಬಲವಾಗಿ ಇರ್ತೇನೆ, ಅವನಿಗೆ ತಾಯಿ ಇಲ್ಲ ಅನ್ನೋ ಬೇಸರ ಬೇಡ, ನಾನು ಅವನ ತಾಯಿಯಾಗಿರ್ತೀನಿ ಅಂತ ಬೆಂಬಲವನ್ನ ಕೊಡ್ತಾ ಇದ್ದಾರೆ. ಮನೆಯಿಂದ ಆಗಾಗ್ಗೆ ಬುತ್ತಿ ಕಟ್ಕೊಂಡು ಕೂಡ ಬರ್ತಾರೆ. ಇನ್ನು ಈ ಹಿಂದೆ ಸಂಚಿಕೆಯಲ್ಲಿ ಹರಿಕೃಷ್ಣನ್ ಅವರು ಕೂಡ ಆಗಮಿಸಿದ್ರು. ಹರಿಕೃಷ್ಣ ಆಗಮಿಸಿದಂತಹ ಸಂದರ್ಭದಲ್ಲೂ ಕೂಡ ದ್ಯಾಮೇಶ್ ಅವರ ಬಗ್ಗೆ ಪ್ರೀತಿಯ ಮಾತುಗಳನ್ನು ಆಡಿದ್ರು. ದ್ಯಾಮೇಶ್ ಕೂಡ ವಾಣಿ ಹರಿಕೃಷ್ಣ ಅವರಿಗೆ ಗಿಫ್ಟನ್ನು ಕೊಟ್ಟಿದ್ರು. ಅಷ್ಟರ ಮಟ್ಟಿಗೆ ಅವರು ಕಾಳಜಿಯನ್ನು ತೋರ್ತಾ ಇದ್ದಾರೆ. ದ್ಯಾಮೇಶ್ ಅವರು ಕೂಡ ದಿನೇ ದಿನೇ ಅತ್ಯದ್ಭುತವಾಗಿ ಹಾಡ್ತಾನೆ ಇದ್ದಾರೆ. ಆರಂಭದ ಸಂಚಿಕೆಗಳಿಗೆ ಕಂಪೇರ್ ಮಾಡಿದರೆ ಈಗ ದ್ಯಾಮೇಶ್ ತುಂಬ ಇಂಪ್ರೂವ್ಮೆಂಟ್ ಗಮನಿಸಬಹುದಾಗಿದೆ ಅವರ ಹಾಡುಗಾರಿಕೆಯಲ್ಲಿ. ಅಷ್ಟು ಚೆನ್ನಾಗಿ ಹಾಡ್ತಾ ಇದ್ದಾರೆ. ಯಾವುದೇ ಹಾಡು ಕೊಟ್ಟರೂ ಕೂಡ ನಾನು ಹಾಡೋದಕ್ಕೆ ರೆಡಿ, ಯಾವುದೇ ರೀತಿಯಲ್ಲೂ ಕೂಡ ನಾನು ಹಾಡ್ತೀನಿ ಅನ್ನೋ ರೀತಿ ಅವರು ಪರ್ಫಾರ್ಮೆನ್ಸನ್ನು ತೋರಿಸ್ತಾ ಇದ್ದಾರೆ. ಹಾಗಾಗಿ ದ್ಯಾಮೇಶ್ ಅವರು ಗೆಲ್ಲುವ ಸಾಧ್ಯತೆ ಹೆಚ್ಚು ಅಂತ ವೀಕ್ಷಕರು ಲೆಕ್ಕಾಚಾರ ಹಾಕ್ತಾ ಇದ್ದಾರೆ. ಹಾಗೆಯೇ ಅವರೇ ಗೆಲ್ಲಬೇಕು ಅಂತ ಜನ ಹಾರೈಸ್ತಾ ಇದ್ದಾರೆ. ಅಂಥ ಹುಡುಗ ಬೆಳಿಬೇಕು, ಸಾಕಷ್ಟು ಕಷ್ಟಪಟ್ಟು ಮೇಲೆ ಬಂದಿದ್ದಾರೆ, ಅಂಥವರಿಗೆ ಅವಕಾಶ ಸಿಗಬೇಕು ಅಂತ ಜನ ಸಪೋರ್ಟನ್ನು ಮಾಡ್ತಾ ಇದ್ದಾರೆ. ಯಾರು ವಿನ್ನರ್ ಆಗ್ತಾರೆ ಅನ್ನೋ ಪ್ರಶ್ನೆಗೆ ಕೆಲವು ದಿನಗಳಲ್ಲಿ ಉತ್ತರ ಸಿಗಲಿ.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು public impact, ಜನಶಕ್ತಿಯೇ ನಿರ್ಣಾಯಕ.